ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. My kitchen recipes YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ mandakki oggarane ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಈ ತಿಂಡಿನ ಮಂಡಕ್ಕಿ ತಿಂಡಿ ಅಂತಾರೋ, ಮಂಡಕ್ಕಿ ಉಸ್ಲಿ ಅಂತಾರೋ, mandakki oggarane ಅಂತಾರೋ, ನೀವೇನಂತೀರ ಕಾಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ಬನ್ನಿ ಮಾಡೋದು ಹೆಂಗೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಬರೋಣ. ಮೊದಲಿಗೆ ಸ್ಟೋವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡ್ಬಿಟ್ಟು ಎಣ್ಣೆ ನಿಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಳ್ಬೇಕು. mandakki oggarane ಗೆ ಸ್ವಲ್ಪ ಎಣ್ಣೆ ಚೆನ್ನಾಗಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ಶೇಂಗಾ ಬೀಜ ತೊಗೊಂಡಿದ್ದೀನಿ ನಾನು. ಶೇಂಗಾ ಬೀಜ ಹಾಕಿದರೆ ಚೆನ್ನಾಗಿರುತ್ತೆ mandakki oggarane ಗೆ. ಕ್ರಿಸ್ಪಿಯಾಗಿ ನಡು ನಡುವೆ ಒಂದೊಂದು ಶೇಂಗಾ ಬೀಜ ಸಿಗ್ತಾಯಿದ್ರೆ ತಿನ್ನೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗ್ಬಿಟ್ಟು ಈ ಶೇಂಗಾ ಬೀಜನ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು ಎಣ್ಣೆಲಿ, ಇದು ಕ್ರಿಸ್ಪಿಯಾಗಿ ಬರೋ ತನಕ. ಆಮೇಲೆ ಇದನ್ನು ಬೇರೆ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಬಿಟ್ಟು ಒಂದೆರಡು ಕರ್ಬೇವಿನ ಸೊಪ್ಪಿನ ಎಲೆಗಳನ್ನು ಹಾಕ್ಕೊಂಡು ಒಂದಷ್ಟು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಈ ಹಸಿ ಮೆಣಸಿನ್ಕಾಯಿ ಖಾರ ಇಲ್ಲ, ಹಾಗಾಗ್ಬಿಟ್ಟು ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀವು ಹಾಕ್ಕೊಳ್ಳಿ. ಆಮೇಲೆ ಮೆಣಸಿನ್ಕಾಯಿ ಫ್ರೈ ಆದ ನಂತರ 2 ಮೀಡಿಯಮ್ ಸೈಜ್ ಈರುಳ್ಳಿನ ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಇಷ್ಟ ಈರುಳ್ಳಿ ಆ ಥರ ಕಟ್ ಮಾಡಿ ನೀವು ಹಾಕ್ಕೊಳ್ಬೋದು. ನೆಕ್ಸ್ಟು ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ 3 ಮೀಡಿಯಮ್ ಸೈಜ್ ಟೊಮ್ಯಾಟೊನ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಟೊಮ್ಯಾಟೊ ಮಾತ್ರ ಇದೇ ಥರ ಹೆಚ್ಕೊಬೇಕು, ಏಕೆ ಅಂದರೆ ದೊಡ್ಡಕ್ಕಿದ್ರೆ ಚೆನ್ನಾಗಿ ಅನಿಸಲ್ಲ ತಿಂಡಿಗಳಿಗೆಲ್ಲ. ನೆಕ್ಸ್ಟು ಟೊಮೆಟೊ ಜೊತೆಗೇ ಒಂದು ಫುಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿ, ಪುಡಿ ಉಪ್ಪನ್ನು ಇನ್ನೊಂದು ಸಲ ಮಿಕ್ಸ್ ಮಾಡಿ ಇದು ಬೇಯಲಿಕ್ಕೆ ಬಿಡ್ತಾಯಿದ್ದೀನಿ, ಸಣ್ಣದಾಗಿ ಇಟ್ಬಿಟ್ಟು ಹುರಿನ. ನೆಕ್ಸ್ಟು ಅಲ್ಲಿ ಟೊಮೆಟೊ ಬೇಯ್ತಾ ಇರುವಾಗಲೇ ನಾನು ಇಲ್ಲಿ ಮಂಡಕ್ಕಿನ ತೊಳಿತಿದ್ದೀನಿ. ಇಲ್ಲಿ ಒಂದು 7ರಿಂದ 8 ಲೀಟರ್ ಮಂಡಕ್ಕಿನ ತೊಗೊಂಡಿದ್ದೀನಿ. 3ರಿಂದ 4 ಜನಕ್ಕಾಗುತ್ತೆ. ಏನಂದರೆ 2 ಸಲ ವಾಶ್ ಮಾಡ್ಬೇಕು. ಜಳ್ಳು ಮಂಡಕ್ಕಿ ಇದು, ಗಟ್ಟಿ ಮಂಡಕ್ಕಿ ಅಲ್ಲ. ಇದನ್ನು 2 ಸಲ ವಾಶ್ ಮಾಡಬೇಕು, ಯಾಕೆಂದರೆ ಭಾಳಷ್ಟು ಧೂಳಿರುತ್ತೆ ಮಂಡಕ್ಕಿಲಿ. ಹಾಗಾಗ್ಬಿಟ್ಟು ನೆಕ್ಸ್ಟು ಅದನ್ನೆಲ್ಲ ಹಿಂಡಿ ಒಂದು ಪ್ಲೇಟಿಗೆ ಇಟ್ಕೊಂಡ್ಬಿಟ್ಟು ಈ ಒಗ್ಗರಣೆಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಿದ್ದೀನಿ ಕಲರ್ಗೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಅದ್ರ ಜೊತೆಗೇ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಹುಳಿ ಜಾಸ್ತಿ ಇದ್ದರೆ. ಹಾಗಾಗ್ಬಿಟ್ಟು ಜಾಸ್ತಿ ಏನು ಅಷ್ಟೊಂದೇನು ಹುಳಿ ಆಗಲ್ಲ, ಕರೆಕ್ಟಾಗಿತ್ತು ಹುಳಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನೋಡಿ ಮಂಡಕ್ಕಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ 2 ಸಲ ತೊಳ್ಕೊಬೇಕು, ಹಾಗಾದರೆ ಧೂಳಿರಲ್ಲ ತಿನ್ನುವಾಗ, ಇಲ್ಲಾಂದರೆ ಕರಿ ಕರಿ ಅನ್ನತ್ತೆ. ಮತ್ತು ಲಾಸ್ಟಲ್ಲಿ ಈ ಶೇಂಗಾ ಬೀಜ ಏನು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿದರೆ ಸ್ವಲ್ಪ ಲಾಸ್ಟಿಗೆ ಇದು ಕಡಲೆ ಪುಡಿ, ಪುಟಾಣಿ ಪುಡಿನ ಹಾಕ್ಕೊಂಬಿಟ್ರೆ mandakki oggarane ರೆಡಿ ಆಗೋಯಿತು. ಸಿಂಪಲ್ ರೆಸಿಪಿ ಇದು, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಭಾಳ ಇಷ್ಟ. ನಿಮಗೆ ಯಾರಿಗೆಲ್ಲ ಈ mandakki oggarane ರೆಸಿಪಿ ಇಷ್ಟ ಕಾಮೆಂಟ್ ಮಾಡಿ. ಹಾಗೆ ಇದನ್ನು ನೀವೇನು ಕರಿತೀರಾ ಅಂತಲೂ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿರಲ್ಲ ಸ್ನೇಹಿತರೆ, ಇಷ್ಟೇ mandakki oggarane. ತುಂಬ ಸಿಂಪಲ್ಲು, ತುಂಬ ಅಂದರೆ ತುಂಬ ಜನಕ್ಕೆ ಫೇವ್ರೇಟ್ ಇದು. ನನಗಂತೂ ಭಾಳ ಅಂದರೆ ಭಾಳ ಇಷ್ಟ. ಇದು ಸ್ಕಿಪ್ ಮಾಡಿಬಿಟ್ಟಿದ್ದೆ, ಇದು ಇದು ಪುಟಾಣಿ ಪೌಡ್ರು ತೋರಿಸೋದು. ಹಾಗಾಗ್ಬಿಟ್ಟು ನಿಮ್ಮ ನೋಡಲಿ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಒಂದು ಸ್ಪೂನ್ ಹಾಕಿ ತೋರಿಸ್ತಾ ಇದ್ದೀನಿ. ಒಂದು 4 ಸ್ಪೂನಷ್ಟು ಪೌಡ್ರನ್ನ ಹಾಕ್ಕೊಂಬಿಟ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂತಂತ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ನೀವು ಟ್ರೈ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ತಿಳಿಸಿ ಹೆಂಗಿತ್ತು ಅಂತ. ನೆಕ್ಸ್ಟ್ ವಿಡಿಯೋಲಿ ಇನ್ನೊಂದು ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.